Hi friends, welcome to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅಂದ್ಕೊಂಡೇನಿ. ನಾವು ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಶುರು ಮಾಡೋಣಂತ. ನೋಡ್ರಿ, ನಾನು ಡೈಲಿ ಯಾವ ಫೇಸ್ ಪ್ಯಾಕ್ನ ಯೂಸ್ ಮಾಡ್ತೀನಿ ಅಂಥೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡತ್ತೀನಿ, ನೋಡೋಣ ಬರ್ರಿ. ಹಾಯ್ ಫ್ರೆಂಡ್ಸ್, ನಿಮಗೊಂದು ನಾನಿವತ್ತು ಹೋಮ್ ರೆಮಿಡಿ ತೋರಿಸ್ಬೇಕಂತ ಮಾಡೀನಿ ಫೇಸ್ ಪ್ಯಾಕ್. ಅದು ಯಾವ್ದು ಅನ್ನೋದು ನೋಡೋಣ ಬರ್ರಿ. ತುಂಬ ಈಸಿ ಐತೆ ನೋಡ್ರಿ, ಏನು ಖರ್ಚಿಲ್ಲ ಏನಿಲ್ಲ, ಮನ್ಯಾಗಿರೋದ ತೊಗೊಂಡು ಫೇಸ್ ಪ್ಯಾಕ್ ಮಾಡ್ಕೊತೀನಿ ನಾನು ಡೈಲಿ. ಅದನ್ನು ನಿಮ್ಮ ಜೋಡಿನೂ ಶೇರ್ ಮಾಡ್ಬೇಕಂತ ಅನ್ನಿಸ್ತು, ಹೀಗಾಗಿ ಶೇರ್ ಮಾಡ್ಕೊಳತ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ ಶುರು ಮಾಡೋಣಂತ. ನೋಡಿರಿ, ನಂಗೆ ಮೊದ್ಲೇಕಿನ ವಿಡಿಯೋ ನೀವು ಅಬ್ಸರ್ವ್ ಮಾಡಿರಿ ಇಲ್ಲ ಗೊತ್ತಿಲ್ಲ, ನನ್ನ ಮುಖದ ಮೇಲೆ ಪಿಂಪಲ್ಸ್ ಮತ್ತು ಕಲೆಗಳು ಹಂಗೆ ಉಳಿದಿದ್ವು. ಅವನ್ನ ನನಗೆ ಯೂಟ್ಯೂಬ್ನಾಗ ವ್ಲಾಗ್ ಮಾಡ್ತೀನಲ್ಲ, ಒಂದು ಸ್ವಲ್ಪ ಅಸಹ್ಯ ಅನ್ಸಾತಿತ್ತು ನನಗೆ, ಮುಖ ಕ್ಲಿಯರಾಗಿ ಕಾಣ್ತಿದ್ದಿಲ್ಲ. ಹೀಗಾಗಿ ಏನು ಮಾಡ್ಬೇಕು ಇದಕ್ಕೆ ಅಂತೇಳಿ ವಿಚಾರ ಮಾಡಿದಾಗ ನನಗೆ ಇದು ಹೋಮ್ ರೆಮಿಡಿಯಾಗಿ ಫೇಸ್ ಪ್ಯಾಕ್ ಮಾಡ್ಕೋಬೇಕಂತ ಅನ್ನಿಸ್ತು. ಹೀಗಾಗಿ ನನಗದು ಒಳ್ಳೆಯ ರಿಸಲ್ಟ್ ಕೊಟ್ಟೈತಿ. ಬರ್ರಿ ನೋಡೋಣಂತ ಏನು ಅನ್ನೋದು. ನಾನು ಇದನ್ನು ಫೇಸ್ ಪ್ಯಾಕ್ ಹಚ್ಕೊಳಕತ್ತ 15-20 ದಿನ ಆತು ನೋಡಿರಿ.
ಇಲ್ಲಿ ನಾನು ನನ್ನ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡೇನಿ. ಇದು ಯಾವ ಹಿಟ್ಟು ಅಂದ್ರೆ ನೀವು ನೋಡಿ ಗೊತ್ತಾಗಿರ್ಬೇಕು ನಿಮ್ಗೆ. ಇದು ಯಾವ ಹಿಟ್ಟು ಅಂದ್ರೆ ಜೋಳದ ಹಿಟ್ಟು. ಇದು ತುಂಬ ಒಳ್ಳೆಯದು.
ನಾವು ಗಿರಣಿಗೆ ಹಾಕ್ಸುವಾಗ ಮತ್ತು ಅದಕ್ಕೆ ಒಂದು ಸ್ವಲ್ಪ ಅಕ್ಕಿನೂ ಸೇರಿಸಿರ್ತೇವೆ. ಆ ಅಕ್ಕಿ ಹಿಟ್ಟೂ ಇರ್ತೈತಲ್ಲ, ಏನೂ ಆಗೋದಿಲ್ಲ ಅದು ಮುಖಕ್ಕೆ. ಅಕ್ಕಿ ಹಿಟ್ಟು ಕೂಡ ಒಳ್ಳೇದು ನಮ್ಮ ಮುಖಕ್ಕೆ. ಈ ಹಿಟ್ಟಿಗೆ ಏನಿಲ್ಲ, ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ದಪ್ಪನೂ ಅಲ್ಲ ಇತ್ತ ತೆಳುವೂ ಅಲ್ಲ, ಆ ಥರ ನೀರು ಹಾಕಿ ಈ ಥರ ಕಲಸ್ಕೋಬೇಕು ನೋಡಿರಿ. ಕಲಸ್ಕೊಂಡು 5 ನಿಮಿಷ ಬಿಟ್ಟು ಹಚ್ಕೋಬೇಕು ಇದನ್ನು. ಇಡೀ ಮುಖಕ್ಕೆಲ್ಲ ಫೇಸ್ ಪ್ಯಾಕ್ ಮಾಡ್ಕೋಬೇಕು. ಇಷ್ಟ ರೀ, ಮತ್ತೇನೂ ಇಲ್ಲ ಇದಕ್ಕೆ ಹಾಕೋದು. ನೀರು ಮತ್ತು ಜೋಳದ ಹಿಟ್ಟು, ಅದರೊಳಗಿರೋ ಅಕ್ಕಿ ಹಿಟ್ಟು ಅಷ್ಟೆ. ಇದನ್ನು ನೀವು ತಣ್ಣೀರೇ ಯೂಸ್ ಮಾಡ್ಬೇಕು. ಮೊದ್ಲೇಕ ನೀವು ಹಚ್ಕೊಳ್ಳುವಾಗ ತಣ್ಣೀರಲ್ಲೇ ಮುಖ ತೊಳ್ಕೊಬೇಕು. ಅದಕ್ಕೆ ಮತ್ತು ಮೊದ್ಲೇಕ ಫೇಸ್ ವಾಶ್ ಹಚ್ಕೊಂಡು ಏನು ಮುಖ ತೊಳ್ಕೊಬಾರ್ದು, ಹಂಗೆ ತಣ್ಣೀರಲ್ಲೇ ತೊಳ್ಕೊಬೇಕು. ನೋಡಿರಿ, 5 ನಿಮಿಷ ಬಿಟ್ಟು ಹಚ್ಕೊಳತ್ತೀನಿ ನಾನೀಗ. ಹಚ್ಕೊಂಡು ತೋರಿಸ್ತೀನಿ ನಿಮಗೀಗ. ಈ ಹಿಟ್ಟು ಅಂಕರ ಎಲ್ಲರ ಮನ್ಯಾಗೂ ಇದ್ದೇ ಇರ್ತೈತೆ ನೋಡಿರಿ. ಅದ್ರಾಗೂ ನಮ್ಮ ಉತ್ತರ ಕರ್ನಾಟಕದ ಅಂಕ್ರು ಮೊದ್ಲೇಕ ಇರ್ತೈತಿ. ಜೋಳದ ರೊಟ್ಟಿ ತಿನ್ನಲ್ಲ ಯಾರು, ದಿನಾನ ಮುಗಿಯಂಗಿಲ್ಲ ಯಾರ್ದು. ಹೀಗಾಗಿ ಎಲ್ಲರ ಮನ್ಯಾಗೂ ಇರ್ತೈತೆ ಅಂತ ಅಂದ್ಕೊಂಡೇನಿ.
ಹಂಗೆ ನೀವು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಯೂಸ್ಫುಲ್ ಅಂತಲೇ ಅಂದ್ಕೊಂಡೇನಿ. ಈ ಹೋಮ್ ರೆಮಿಡಿ ಏನೂ ಕೆಮಿಕಲ್ ಇಲ್ಲ, ಏನಿಲ್ಲ, ಈಸಿಯಾಗಿ ನೀವು ಹಚ್ಕೋಬೋದು. ನಂಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ರೆ ನಂಗೆ ಮುಂದೆ ಲಾಗ್ ಮಾಡೋಕೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ ನನಗೆ. subscribe ಮಾಡಿರಿ. ಹಾಂ, ಇನ್ನೊಂದು ಹಚ್ಕೊಂಡಿಂದ ಮಾತಾಡೋಕೆ ಹೋಗಬೇಡ್ರಿ, ಅದು ರಿಂಕಲ್ಸ್ ಬೀಳೋ ಚಾನ್ಸಸ್ ಇರ್ತೈತಿ, ಹಂಗಾಗಿ ಮಾತಾಡಬೇಡ್ರಿ.
ಸ್ವಲ್ಪ ತಣ್ಣೀರು ಹಚ್ಕೊಂಡು ಒಂಥರ ಮಸಾಜ್ ಮಾಡ್ಕೋಬೇಕು ನೋಡ್ರಿ. ಈ ಥರ ತಣ್ಣಗೆ ಮಾಡಿ ಮಸಾಜ್ ಮಾಡ್ಕೋಬೇಕು.
ಈಗ ನೋಡಿ ಫ್ರೆಂಡ್ಸ್, ನನ್ನ ಮುಖ ಯಾವ ಥರ ಕಾಣತೈತೆ ಅಂತೇಳಿ ಒಂಥರ ಗ್ಲೋ ಗ್ಲೋ ಥರ ಕಾಣತೈತಿ. ಸ್ಮೂತಿ ಸ್ಮೂತಿಯಾಗಿ ನನಗೆ ಫೀಲ್ ಅನ್ಸಾತೈತಿ. ನಿಮಗೂ ಈ ಹೋಮ್ ರೆಮಿಡಿ ಇಷ್ಟ ಆಗಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿರಿ. ಈ ಥರ ಬೇಷ್ ಹಂಗೆ ಟವಲ್ ತೊಗೊಂಡು ತಿಕ್ಕಬಾರ್ದು, ಹಂಗೆ ಒಂದು ಸ್ವಲ್ಪ ಟಚ್ ಟಚ್ ಮಾಡಿ ಒರೆಸ್ಕೋಬೇಕು. ನಿಮಗೂ ಇದು ಫೇಸ್ ಪ್ಯಾಕ್ ಇಷ್ಟ ಆಗಿತ್ತಂತ ಅಂದ್ಕೊಂಡೇನಿ. ನಾ ಹೇಳ್ದಂಗೆ ನೀವು ಈ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ನಿಮಗೂ ಗುಡ್ ರಿಸಲ್ಟ್ ಸಿಗ್ತೈತೆ ಅಂತ ನನ್ನ ಅನಿಸಿಕೆ. ಈ ಹೋಮ್ ರೆಮಿಡಿ ಫೇಸ್ ಪ್ಯಾಕ್ ನಿಮ್ಗೆ ಹೆಂಗೆ ಅನಿಸ್ತು ನನಗೆ ಕಮೆಂಟ್ ಮೂಲಕ ಹೇಳ್ರಿ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವ್ಲಾಗ್ ಜೋಡಿ ಸಿಗ್ತೀನಂತ. ಅಲ್ಲಿವರೆಗೂ tata, bye bye, take care and thank you for watching. ಮತ್ತು ಏನು ಮಾಡ್ಬೇಕು ಹೇಳ್ರಿ? ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, subscribe ಮಾಡಿರಿ ನಮ್ಮ ಚಾನಲ್. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. Thank you for watching.